ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಉತ್ತರ ಪ್ರದೇಶದ ಕಡೆಗೆ ಮತ್ತೊಮ್ಮೆ ದೇಶ ತಿರುಗಿ ನೋಡೋ ಹಾಗೆ ಮಾಡ್ತಾ ಇದೆ. ಅದರಲ್ಲೂ ದೆಹಲಿ ಸ್ಫೋಟದ ಬೆನ್ನಲ್ಲೇ ಇಪ್ಪತ್ತು ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಇರೋ ರಾಜ್ಯ ಯೋಗಿ ನಾಡಲ್ಲಿ ಉಗ್ರರ ವಿರುದ್ಧ ದೊಡ್ಡ ಕಾರ್ಯಾಚರಣೆ ಶುರುವಾಗಿದೆ. ಅದು ದೊಡ್ಡ ದೊಡ್ಡ ಕಾರ್ಯಾಚರಣೆಗಳನ್ನೇ ಉತ್ತರ ಪ್ರದೇಶದ ಪೊಲೀಸರು ಮಾಡ್ತಾ ಇದ್ದಾರೆ. ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ ಪೊಲೀಸರು ಉಗ್ರರನ್ನ ಜಾಲಾಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಸೂಕ್ಷ್ಮ ಪ್ರದೇಶಗಳನ್ನು ಹೈ ಅಲರ್ಟ್ನಲ್ಲಿ ಇಟ್ಟಿದ್ದಾರೆ. ನೇಪಾಳ ಗಡಿಯಲ್ಲಿ ತೀವ್ರವಾದ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಯಾಕಂದರೆ ಉತ್ತರ ಪ್ರದೇಶ ನೇಪಾಳದ ಜೊತೆಗೆ ದೊಡ್ಡದಾದ ಗಡಿಯನ್ನು ಹೊಂದಿದೆ. ಹಾಗಾಗಿ ಹದ್ದಿನ ಕಣ್ಗಾವಲನ್ನು ಇಟ್ಟು ಯೋಗಿ ಪೊಲೀಸರು ಕಾಯ್ತಾ ಇದ್ದಾರೆ. ಕಾಶ್ಮೀರದಲ್ಲಿ ಒಟ್ಟೊಟ್ಟಿಗೆ ಹೇಗೆ ಮುನ್ನೂರರಿಂದ ನಾಲ್ಕು ನೂರು ಕಡೆಗಳಲ್ಲಿ ಒಂದೇ ಸಲ ದಾಳಿಯನ್ನು ಮಾಡಲಾಗುತ್ತೋ ಅದನ್ನು ಮೀರಿಸುವ ರೀತಿಯ ದಾಳಿಯನ್ನು ಮಾಡಿ ಅಲ್ಲಿ ಸಿಗ್ತಾ ಇರೋ ಶಂಕಿತರನ್ನು ಎತ್ತಾಕೊಂಡು ಹೋಗ್ತಾ ಇದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಸೇನೆ ದಾಳಿಯನ್ನು ನಡೆಸಿದರೆ ನಾವೇನು ಕಮ್ಮಿ ಇಲ್ಲ ಅಂತ ಉತ್ತರ ಪ್ರದೇಶದ ಪೊಲೀಸರು ಸೇನೆಗೆ ಸ್ಪರ್ಧೆಯನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ ಎ ಕ್ಯೂ ಉಗ್ರರಿಂದ ಹಿಡಿದು ಜೈಷೆ ಮೊಹಮ್ಮದ್ ಉಗ್ರರ ಸೇರಿ ಬಹಳಷ್ಟು ಉಗ್ರರನ್ನ ಹಿಡಿದು ಅಲ್ಲಿ ಆಪರೇಷನ್ ಕ್ಲೀನಿಂಗ್ ನಡೆಸಲಾಗ್ತಾ ಇದೆ. ಹಾಗಾದರೆ ಯೋಗಿ ಆದಿತ್ಯನಾಥ್ ಅವರ ಆಪರೇಷನ್ ಕ್ಲೀನಿಂಗ್ ಮಹತ್ವ ಏನೋ, ಅದನ್ನು ಅಲ್ಲಿನ ಪೊಲೀಸರೇ ನಡೆಸ್ತಾ ಇರೋದು ಯಾಕೆ, ಏನಿದು ಯೋಗಿಯ ಮಹತ್ವದ ಕಾರ್ಯಾಚರಣೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕಳೆದ ಏಳೆಂಟು ತಿಂಗಳ ಹಿಂದೆ ಉತ್ತರ ಪ್ರದೇಶದ ಸಿ ಎಂ ಯೋಗಿ ಆದಿತ್ಯನಾಥ್ ನಮ್ಮ ರಾಜ್ಯಕ್ಕೆ ಸುಮಾರು ಎಪ್ಪತ್ತು ಸಾವಿರ ಪೊಲೀಸರನ್ನ ಒಂದೇ ಬಾರಿಗೆ ನೇಮಕ ಮಾಡಿಕೊಳ್ಳೋಕೆ ಅನುಮತಿಯನ್ನು ಕೊಡಿ ಅಂತ ಒಂದು ಪತ್ರವನ್ನು ಕೇಂದ್ರ ಗೃಹ ಸಚಿವ amit shah ಅವರಿಗೆ ಬರೆದಿದ್ರು. ಅದಕ್ಕೆ amit shah ಅಸ್ತು ಅನ್ನೋದನ್ನು ಕೂಡ ಹೇಳಿದ್ರು. ಆ ಸಮಯದಲ್ಲಿ ಬಹಳಷ್ಟು ಜನರು ಯೋಚನೆಯನ್ನು ಮಾಡಿದ್ದು ಮಾತ್ರ, ಈ ಯೋಗಿ ಆದಿತ್ಯನಾಥ್ ಏಕಕಾಲದಲ್ಲೇ ಎಪ್ಪತ್ತು ಸಾವಿರ ಪೊಲೀಸರನ್ನ ನೇಮಕ ಮಾಡಿಕೊಂಡು ಅದೇನು ಮಾಡ್ತಾರೆ ಅಂತ. ಆದರೆ ಅದರ ಹಿಂದೆ ಒಂದು ಮಹಾ ಪ್ಲಾನ್ ನಡೆಸಿದ್ರು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಯಾಕಂದರೆ ಈಗ ಉತ್ತರ ಪ್ರದೇಶದಲ್ಲಿ ಯಾವುದೇ ರಾಜ್ಯದಲ್ಲೂ ಕಂಡು ಕೇಳಿರದ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಒಟ್ಟೊಟ್ಟಿಗೆ ಹದಿನೈದರಿಂದ ಇಪ್ಪತ್ತು ಕಡೆಗಳಲ್ಲಿ ದಾಳಿಯನ್ನು ನಡೆಸಿ ಪಾಕಿಸ್ತಾನ ಪರ ಇರೋರನ್ನ ಈಗ ಹೊತ್ತುಕೊಂಡು ಹೋಗಲಾಗ್ತಾ ಇದೆ. ಆಗ್ರಾ, ಸಹರನ್ಪುರ್, ಕಾನ್ಪುರ, ಹಾಪುರ್, ಲಕ್ನೋ ಹೀಗೆ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಊರುಗಳಲ್ಲೂ ಮನೆ ಮನೆಗೆ ನುಗ್ಗಿ ಆಪರೇಷನ್ ಮಾಡಲಾಗ್ತಾ ಇದೆ. ಹಾಗಂತ ಏನ್ರಿ ಯೋಗಿ ಆದಿತ್ಯನಾಥ್ಗೆ ಮಾಡೋಕ್ಕೆ ಕೆಲಸ ಇಲ್ವಾ, ಶಂಕಿತರನ್ನೆಲ್ಲ ಹಿಡಿತಾ ಇದ್ದಾರೆ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಉತ್ತರ ಪ್ರದೇಶದಲ್ಲಿ ಬೇಟೆಯನ್ನು ಆಡ್ತಾ ಇರೋದು ದೊಡ್ಡ ದೊಡ್ಡ ಉಗ್ರ ಹಂದಿಗಳನ್ನು ಹೊಡೆದು ಹಾಕಲಾಗ್ತಾ ಇದೆ. ಮೊನ್ನೆ ಮೊನ್ನೆ ಮಹಿಳಾ ಉಗ್ರ ವೈದ್ಯೆ ಬಂಧನ ಆಗಿತ್ತು. ಅವಳ ಹಿನ್ನೆಲೆಯನ್ನು ಪರಿಶೀಲನೆ ಮಾಡಿದಾಗ ಅವಳ ಸಂಪೂರ್ಣವಾದ ಬೇರುಗಳು ಇದ್ದದ್ದೇ ಉತ್ತರ ಪ್ರದೇಶದಲ್ಲಿ ಅನ್ನೋದು ಗೊತ್ತಾಗಿದೆ.
ಈಗಾಗಲೇ ಅವಳ ಸಹೋದರ ಪರ್ವೇಜ್ ಅನ್ಸಾರಿಯನ್ನ ಯುಪಿ ಪೊಲೀಸರು ಬಂಧಿಸಿದ್ದಾರೆ. ಮುಜಫರ್ ನಗರದ ದಾರುಲ್ ಉಲೂಮ್ ಮದರಸಾದ ಮೇಲೆ ಭಯೋತ್ಪಾದನಾ ನಿಗ್ರಹ ಪಡೆ ದಾಳಿಯನ್ನು ನಡೆಸಿದೆ. ಆ ಮದ್ರಸಾಗೂ ಉಗ್ರರ ಲಿಂಕ್ ಇದೆ ಅನ್ನೋದು ಈಗ ಬೆಳಕಿಗೆ ಬರ್ತಾ ಇದೆ. ಗುಜರಾತಿನ ಭಯೋತ್ಪಾದನಾ ನಿಗ್ರಹ ಪಡೆ ಇತ್ತೀಚೆಗಷ್ಟೇ ಸುಲೇಮಾನ್ ಮತ್ತು ಸುಹೇಲ್ ಅನ್ನೋ ಇಬ್ಬರು ಉಗ್ರರನ್ನ ಬಂಧನ ಮಾಡಿತ್ತು. ಅವರನ್ನು ವಿಚಾರಣೆ ನಡೆಸಿದಾಗ ಈ ಮದರಸಾ ಉಗ್ರರ ಲಿಂಕ್ ಹೊಂದಿದೆ ಅನ್ನೋದು ಬಯಲಾಗಿತ್ತು. ಇನ್ನು ಲಕ್ನೋ, ಅಯೋಧ್ಯೆ, ಸಹರಾನ್ಪುರ್, ಆಗ್ರಾ, ಮುಜಫರ್ನಗರ, ಶಾಮ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಉಗ್ರ ನಿಗ್ರಹ ದಳ ದಾಳಿಯ ಮೇಲೆ ದಾಳಿಯನ್ನು ಮಾಡ್ತಾ ಇದೆ. ಕಳೆದ ಶುಕ್ರವಾರ ಹಾಪುರದಲ್ಲಿ ಇಬ್ಬರು ಕಾಶ್ಮೀರಿ ಮೂಲದ ವೈದ್ಯರು ಸಿಕ್ಕಿಬಿದ್ದಿದ್ರು. ಅವರನ್ನು ತನಿಖೆ ಮಾಡಿದಾಗ ಉಗ್ರರ ಜಾಲದ ಕುರಿತು ಬಹಳಷ್ಟು ವಿಚಾರಗಳನ್ನು ಬಿಚ್ಚಿಟ್ಟಿದ್ದಾರೆ. ಈ ವೈದ್ಯರಿಗೂ ಮತ್ತು ದೆಹಲಿ ಸ್ಫೋಟಕ್ಕೂ ಸಂಬಂಧ ಇತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅದೇ ಉಗ್ರರ ಲಿಂಕ್ ಇಟ್ಕೊಂಡಿದ್ದ ಕಾನ್ಪುರದ ಮೆಡಿಕಲ್ ವಿದ್ಯಾರ್ಥಿಯೊಬ್ಬನನ್ನ ಕೂಡ ಬಂಧನ ಮಾಡಲಾಗಿದೆ. ಈ ಮೆಡಿಕಲ್ ವಿದ್ಯಾರ್ಥಿ ಉಗ್ರ ವೈದ್ಯ ಶಾಹೀನ್ ಜೊತೆ ಲಿಂಕನ್ನು ಇಟ್ಕೊಂಡಿದ್ದ. ಈಗ ಉತ್ತರ ಪ್ರದೇಶದ ಡಿಜಿಪಿ ರಾಜೀವ್ ಕೃಷ್ಣ ಅವರು ಬಹಳಷ್ಟು ಮೀಟಿಂಗ್ಗಳನ್ನು ನಡೆಸಿ ಇಡೀ ರಾಜ್ಯದ ಪೊಲೀಸ್ ವ್ಯವಸ್ಥೆಯನ್ನು ಅಲರ್ಟ್ ಆಗೋ ಹಾಗೆ ಮಾಡಿದ್ದಾರೆ. ಇತ್ತೀಚೆಗೆ ಯೋಗಿ ನಾಡಿನ ಪೊಲೀಸರು ಉಗ್ರರ ವಿರುದ್ಧ ಭಾರಿ ಕಾರ್ಯಾಚರಣೆಗಳನ್ನು ನಡೆಸ್ತಾನೆ ಇದ್ದಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ಬಿಲಾಲ್ ಖಾನ್ ಅನ್ನೋ ವ್ಯಕ್ತಿಯನ್ನು ಬಂಧನ ಮಾಡಲಾಗಿತ್ತು. ಅವನನ್ನು ವಿಚಾರಣೆ ಮಾಡಿದಾಗ ಅವನ ಮೊಬೈಲ್ನಲ್ಲಿ ನಾಲ್ಕು ಸಾವಿರ ಪಾಕಿಸ್ತಾನ ಮೊಬೈಲ್ ನಂಬರ್ಗಳು ಪತ್ತೆಯಾಗಿದ್ವು. ಆತ ಕೊನೆಗೆ ಎ ಕ್ಯೂ ಉಗ್ರ ಸಂಘಟನೆಯ ಜೊತೆಗೆ ಸಂಬಂಧವನ್ನು ಹೊಂದಿದ್ದ ಅನ್ನೋದು ಗೊತ್ತಾಗಿತ್ತು. ಜಿಹಾದ್ ಮೂಲಕವಾಗಿ ಚುನಾಯಿತ ಸರ್ಕಾರವನ್ನು ಉರುಳಿಸಿ ಹಿಂದೂ ಧಾರ್ಮಿಕ ನಾಯಕರನ್ನ ಹತ್ಯೆ ಮಾಡೋಕೆ ಸಂಚನ್ನು ರೂಪಿಸಿಕೊಂಡಿದ್ದು ಗೊತ್ತಾಗಿತ್ತು. ಇನ್ನು ಕೆಲ ದಿನಗಳ ಹಿಂದೆ ಮೀರತ್ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಹಾಗೆಯೇ ಮುರಾದಾಬಾದ್ ಪೊಲೀಸರು ಪಾಕಿಸ್ತಾನದ ಜೊತೆ ಲಿಂಕ್ ಇಟ್ಕೊಂಡಿದ್ದ ಇಬ್ಬರನ್ನ ಬಂಧನವನ್ನು ಮಾಡೋಕೆ ಹೋಗಿದ್ರು. ಆಗ ಅಲ್ಲಿ ಎನ್ಕೌಂಟರ್ನಲ್ಲಿ ಮೊಹಮ್ಮದ್ ಆಸೀಫ್ ಮತ್ತು ದಿನು ಇಬ್ಬರನ್ನ ಹೊಡೆದು ಹಾಕಲಾಗಿತ್ತು. ಅಲ್ಲೆಲ್ಲೋ ನಡೀತಾ ಇರೋ ಯುದ್ಧವನ್ನು ನೆಪ ಮಾಡಿಕೊಂಡು ಗಾಜಾ ಸಂತ್ರಸ್ತರ ಹೆಸರಲ್ಲೇ ಹಣವನ್ನು ಸಂಗ್ರಹ ಮಾಡಿ ಅದನ್ನು ದೇಶ ವಿರೋಧಿ ಕೃತ್ಯಗಳಿಗೆ ಬಳಕೆಯನ್ನು ಮಾಡಿಕೊಳ್ತಾ ಇದ್ರು ಅನ್ನೋದು ಆಮೇಲೆ ಗೊತ್ತಾಗಿತ್ತು. ಆದರೆ ಈಗ ದೆಹಲಿಯ ಸ್ಫೋಟ ಆದ ಬೆನ್ನಲ್ಲೇ ಈ ಎಲ್ಲ ಆಪರೇಷನ್ಗಳನ್ನು ಮೀರಿಸೋ ತರಹದ ಆಪರೇಷನ್ಗಳು ಉತ್ತರ ಪ್ರದೇಶದಲ್ಲಿ ನಡೀತಾ ಇವೆ. ಉತ್ತರ ಪ್ರದೇಶದ ಉಗ್ರ ನಿಗ್ರಹ ದಳ, ಎನ್ I A ಮತ್ತು ಉತ್ತರ ಪ್ರದೇಶದ ಪೊಲೀಸರು ಸೇರಿ ಇಂತಹ ದೊಡ್ಡ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಉಗ್ರರು, ಶಂಕಿತರು, ಪ್ರಚೋದನಕಾರಿ ಪೋಸ್ಟ್ ಹಾಕೋರು, ಉಗ್ರರನ್ನು ಕಂಡ್ರೆ ಅಯ್ಯೋ ಪಾಪ ಅನ್ನೋರು, ಎಲ್ಲರ ಮನೆಗೂ ಪೊಲೀಸರು ಮತ್ತು ಉಗ್ರ ನಿಗ್ರಹ ದಳ ಒಂದೊಂದು ವಿಸಿಟ್ ಕೊಡ್ತಾ ಇದ್ದಾರೆ. ಹಾಗಂತ ವಿಸಿಟ್ ಹಾಕಿ ಸುಮ್ಮನೆ ಬರ್ತಾರ ಅಂದರೆ ಖಂಡಿತ ಬರಲ್ಲ. ಅಲ್ಲಿ ಮತ್ತೆ ಅಂತಹ ಚಟುವಟಿಕೆ ನಡೀತಾ ಇರೋ ಅನುಮಾನಗಳು ಬಂದರೂ ಕೂಡ ಅಥವಾ ಕಣ್ಣಿಗೆ ಬಿದ್ದರು ಒದ್ದು ಎಳೆದುಕೊಂಡು ಬರ್ತಾ ಇರೋದೆ. ಇಲ್ಲಿ ಯೋಗಿ ಪೊಲೀಸರು ಇಷ್ಟೊಂದು ಆಕ್ಟಿವ್ ಆಗಿರೋದಕ್ಕೆ ಕಾರಣ ಅಂದರೆ ಉತ್ತರ ಪ್ರದೇಶದ ವಿಸ್ತೀರ್ಣ ಮತ್ತು ಅಲ್ಲಿನ ಹಿಂದಿನ ಸ್ಥಿತಿ. ಈ ಉತ್ತರ ಪ್ರದೇಶದಲ್ಲಿ ಸುಮಾರು ಇಪ್ಪತ್ನಾಲ್ಕು ಕೋಟಿ ಜನಸಂಖ್ಯೆ ಇದೆ. ಇದು ಭಾರತದ ಸುಮಾರು ಹದಿನೈದು ಪರ್ಸೆಂಟ್ ಜನಸಂಖ್ಯೆಯನ್ನು ಹೊಂದಿದೆ. ಹಾಗೆಯೇ ಪ್ರಪಂಚದ ಮೂರು ಪರ್ಸೆಂಟ್ ಜನಸಂಖ್ಯೆಯನ್ನು ಹೊಂದಿರೋ ರಾಜ್ಯ ಕೂಡ ಹೌದು.
ಈ uttar pradesh ಒಂದು ಕಾಲದಲ್ಲಿ ಹಿಂದೂ ಮುಜಾಹಿದ್ದೀನ್ ಉಗ್ರ ಸಂಘಟನೆಯ ಬೇರುಗಳನ್ನು ಹೊಂದಿದ್ದ ರಾಜ್ಯ. ಜೊತೆಗೆ ವಿಶ್ವದ ಅತಿ ಹೆಚ್ಚು ಹಿಂದೂಗಳು ಹಾಗೆಯೇ ಮುಸ್ಲಿಮರು ಒಟ್ಟಿಗೆ ವಾಸವನ್ನು ಮಾಡೋ ರಾಜ್ಯ ಕೂಡ ಹೌದು. ಇಪ್ಪತ್ನಾಲ್ಕು ಕೋಟಿ ಜನಸಂಖ್ಯೆಯಲ್ಲಿ ನಾಲ್ಕು ಕೋಟಿ ಮುಸಲ್ಮಾನರು ಇದ್ದರೆ ಇಪ್ಪತ್ತು ಕೋಟಿ ಹಿಂದೂಗಳಿದ್ದಾರೆ. ಆದರೆ ಅಷ್ಟೇ ಕೋಮುಗಲಭೆಗಳು ನಡೀತಾನೆ ಇದ್ದ ರಾಜ್ಯ ಕೂಡ. ಇದೇ ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆ, ಕಾಶಿ, ಮಥುರಾ ಎಲ್ಲವೂ ಇವೆ. ದೇಶದ ಬಹಳಷ್ಟು ಜಿಹಾದಿ ಮನಸ್ಥಿತಿ ಇರೋ ಮುಸ್ಲಿಮರು ಕೂಡ ಉತ್ತರ ಪ್ರದೇಶದಲ್ಲೇ ಇದ್ದಾರೆ. ಆದರೆ ಈಗ ಯೋಗಿ ಆದಿತ್ಯನಾಥ್ ಸಿ ಎಂ ಆದ ನಂತರ ಅದು ನಮಗೆ ನೋಡೋಕೆ ಕಾಣಿಸ್ತಾ ಇಲ್ಲ. ಯಾಕಂದರೆ ಈ ಉತ್ತರ ಪ್ರದೇಶದಲ್ಲಿ ಕಾಶ್ಮೀರದಲ್ಲಿ ಎಷ್ಟರ ಮಟ್ಟಿಗೆ ಉಗ್ ಉಗ್ರರು ಮತ್ತು ಅವರಿಗೆ ಬೆಂಬಲ ಕೊಡೋರು ಇದ್ದಾರೋ ಅದೇ ಮನಸ್ಥಿತಿಯ ಅಷ್ಟೇ ಜನರು ಉತ್ತರ ಪ್ರದೇಶದಲ್ಲೂ ಇದ್ದಾರೆ. ಸದ್ಯಕ್ಕೆ ಯೋಗಿ ಪೊಲೀಸರ ಮುಂದೆ ಬಾಲವನ್ನು ಬಿಚ್ಚೋಕೆ ಆಗದೆ ಒದ್ದಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ದೂರದ ಕಾಶ್ಮೀರದಿಂದ ಬಂದು ಯಾವುದೋ ಉಗ್ರ ವೈದ್ಯರು ನಾವು ನಿಮ್ಮ ಜೊತೆಗೆ ಇದ್ದೀವಿ ಅಂತ ಹೇಳಿದರೆ ಅದಕ್ಕೆ ಒಂದಷ್ಟು ಹಣವನ್ನು ಕೊಡ್ತೀವಿ ಅಂದರೆ ಸುಮ್ಮನೆ ಇರ್ತಾರಾ? ಖಂಡಿತ ಇರಲ್ಲ. ಪಾಪ ಹಂದಿಗಳಿಗೆ ಎಷ್ಟು ಸಲ ಹೇಳಿದರೂ ಕೆಸರಲ್ಲಿ ಬೀಳೋದನ್ನು ಅದು ಬಿಡುತ್ತೆ. ಹಾಗೆಯೇ ಅಲ್ಲಿ ಕಾಯ್ತಾ ಇರೋದು ಜಿಹಾದಿ ಮನಸ್ಥಿತಿಯ ಸಮುದಾಯದ ಕೆಲವರು. ಅಷ್ಟು ದೊಡ್ಡ ಜನಸಂಖ್ಯೆ ಇರೋ ರಾಜ್ಯದಲ್ಲಿ ಪಾಕಿಸ್ತಾನ ಆದಷ್ಟು ಉಗ್ರಜಾಲವನ್ನು ಹಬ್ಬಿಸೋ ಪ್ರಯತ್ನವನ್ನು ಮಾಡ್ತಾನೇ ಇರುತ್ತೆ. ಅದರಲ್ಲೂ ನೇಪಾಳದ ಗಡಿಯಿಂದ ಭಾರತಕ್ಕೆ ಸುಲಭವಾಗಿ ಯಾರು ಬೇಕಾದರೂ ಬರಬಹುದು. ಹಾಗಾಗಿ ಪಾಕಿಸ್ತಾನದ ಉಗ್ರ ಶಿಬಿರಗಳು ಹಾಗೆಯೇ ತರಬೇತಿ ಕೇಂದ್ರಗಳು ಇತ್ತೀಚಿನ ವರ್ಷಗಳಲ್ಲಿ ನೇಪಾಳದಲ್ಲಿ ಹೆಚ್ಚಾಗಿವೆ. ಅದೇ ನೇಪಾಳ ಗಡಿಯನ್ನು uttar pradesh ಐದು ನೂರ ಅರವತ್ತೊಂದು ಕಿಲೋಮೀಟರ್ ಹಂಚಿಕೊಳ್ಳುತ್ತೆ. ಅದೇ ಕಾರಣಕ್ಕೆ ನೇಪಾಳದ ಗಡಿಗಳಲ್ಲಿ ಮದರಸಾಗಳನ್ನು ನಿರ್ಮಾಣ ಮಾಡಿ ಅಲ್ಲಿಗೆ ಫಂಡಿಂಗ್ ಮಾಡಿ ಅಲ್ಲಿ ಆಯುಧಗಳನ್ನು ತುಂಬಿಸೋ ಕೆಲಸವನ್ನು ಪಾಕಿಸ್ತಾನ ಮಾಡ್ತಾನೆ ಇರುತ್ತೆ. ಹಾಗೆಯೇ ಜಿಹಾದಿ ಮತ್ತು ಮತಾಂಧತೆಯ ಪಾಠವನ್ನು ಅದೇ ಮದರಸಾಗಳಲ್ಲಿ ಮಾಡಲಾಗ್ತಾ ಇರುತ್ತೆ. ಆ ನೇಪಾಳದ ಗಡಿಯಲ್ಲಿ ಮದರಸಾಗಳ ಕಾರ್ಯಾಚರಣೆಯನ್ನು ಮಾಡಿದ್ದನ್ನು ಕಳೆದ ನಾಲ್ಕು ತಿಂಗಳ ಹಿಂದೆ ನಾವು ವರದಿಯನ್ನು ಮಾಡಿದ್ವಿ, ಅದು ನಿಮಗೂ ಗೊತ್ತಿರುತ್ತೆ. ಅದರಲ್ಲೂ ಸಹರನ್ಪುರ್ ಹರಿಯಾಣ ಮತ್ತು ಉತ್ತರಾಖಂಡ್ ಗಡಿಯಲ್ಲಿ ಇರೋದ್ರಿಂದ ಅಲ್ಲಿ ಆಗಾಗ ಶಂಕಿತ ಉಗ್ರರನ್ನು ಬಂಧಿಸಲಾಗ್ತಾನೆ ಇರುತ್ತೆ. ಇವರ ಉದ್ದೇಶ ಅಂದರೆ ಭಾರತದ ಸಂವಿಧಾನವನ್ನು ಕಿತ್ತು ಹಾಕಿ ಶರಿಯಾ ಕಾನೂನನ್ನು ತಂದು ಭಾರತವನ್ನು ಇಸ್ಲಾಮಿಕ್ ರಾಷ್ಟ್ರ ಮಾಡೋದು. ಅದಕ್ಕಾಗಿ ಮುಜಾಹಿದ್ದೀನ್ ಆರ್ಮಿ ಅಂತ ಒಂದು ಸಂಘಟನೆಯನ್ನು ಕೂಡ ಮಾಡಿಕೊಂಡಿದ್ರು. ಅದರ ಜೊತೆಗೆ ಅತಿ ಹೆಚ್ಚು ಉಗ್ರರ ದಾಳಿಗಳನ್ನು ನಡೆಸೋ ಪ್ರಯತ್ನವನ್ನು ಪಾಕಿಸ್ತಾನ ಇದೇ ಉತ್ತರ ಪ್ರದೇಶದಲ್ಲಿ ಮಾಡ್ತಾನೆ ಇರುತ್ತೆ. ಯಾಕಂದರೆ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಧಾರ್ಮಿಕ ಕ್ಷೇತ್ರಗಳು ಇವೆ. ಅದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ರಕ್ಷಣಾ ಉತ್ಪಾದನೆ ಮಾಡೋ ಕಾರ್ಖಾನೆಗಳು ಹೆಚ್ಚಾಗ್ತಾ ಇವೆ. ಜೊತೆಗೆ ಸೇನಾ ನೆಲೆಗಳು ಇರೋದ್ರಿಂದ ಪಾಕಿಸ್ತಾನಕ್ಕೆ uttar pradesh ಕೂಡ ಮೊದಲ ಟಾರ್ಗೆಟ್ ಆಗಿದೆ. ಭಾರತಕ್ಕೆ ಅದೇ uttar pradesh ಸೂಕ್ಷ್ಮ ರಾಜ್ಯ ಕೂಡ ಆಗತ್ತೆ. ಹೀಗಾಗಿ ಯಾವಾಗ ದೆಹಲಿಯ ಸ್ಫೋಟ ಆಯಿತೋ ಆಗ ಇದ್ದಕ್ಕಿದ್ದ ಹಾಗೆ ಯು ಪಿ ಪೊಲೀಸರು ಯಾವತ್ತೂ uttar pradesh ಕಾಣದ ಉಗ್ರರ ಮೇಲೆ ದಾಳಿಯನ್ನು ಮಾಡ್ತಾ ಇದೆ. ಮನೆ ಮನೆಗೆ ನುಗ್ಗಿ ಬಂಧನವನ್ನು ಮಾಡ್ತಾ ಇದೆ. ಅದಕ್ಕೆ ಪರ್ಮಿಷನ್ ಹಾಗೆಯೇ ಫುಲ್ ಸಪೋರ್ಟ್ ಕೊಟ್ಟಿರೋದು ಅಲ್ಲಿನ ಸಿ ಎಂ ಯೋಗಿ ಆದಿತ್ಯನಾಥ್. ಇದೇ ಕಾರಣಕ್ಕೆ ಎಪ್ಪತ್ತು ಸಾವಿರ ಪೊಲೀಸರನ್ನು ನೇಮಕ ಮಾಡಿಕೊಳ್ಳೋಕೆ amit shah ಅವರಿಗೆ ಪತ್ರವನ್ನು ಬರೆದಿದ್ರು. ಈಗ ಉಗ್ರರನ್ನು ಸದೆಬಡಿಯೋಕೆ ನಿಂತಿದ್ದಾರೆ ಅಷ್ಟೇ.
ಇದೇ ರೀತಿಯ ಕಾರ್ಯಾಚರಣೆಗಳು ಇನ್ನಷ್ಟು ನಡೀತಾನೇ ಇರಲಿ ಅನ್ನೋದು ನಮ್ಮ ಆಶಯ. ಇದು ಗೆಳೆಯರೇ, ಯೋಗಿ ನಾಡಲ್ಲಿ ಎನ್ I A, Uttar Pradesh ಪೊಲೀಸರು ಭಯೋತ್ಪಾದನಾ ನಿಗ್ರಹ ದಳ ನಡೆಸ್ತಾ ಇರೋ ಉಗ್ರರ ಆಪರೇಷನ್ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.